ಈ ದಿನ ಸುಮಾರು ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಸಮಯ ಇರ್ಬೋದು. ಗಾಜಲಬಾವಿ ನಿವಾಸಿಗಳಾದ ನಮ್ಮ ಶ್ರೀನನ್ನ ಅವರ ಹಸು ಅವ್ರ ತೋಟದ ತೋಟದ ಹತ್ರ ಕಟ್ಟಾಕಿದ್ರೆ ಮಳೆ ಬಂದು ಮಳೆ ಬರುವ ಟೈಮಲ್ಲಿ ಸಿಡಿಲು ಬಡಿದು ಸುಮಾರು ಒಂದೂವರೆ ಲಕ್ಷ ಕೇಳಿದ್ರು ಆ ಹಸುವನ್ನ. ಈ ದಿನ ತೀರ್ಕೊಂಡ್ಬಿಟ್ಟಿದೆ. ಅದರ ಟೈಮು ಅಥವಾ ಇವರ ಟೈಮ್ ಸರಿ ಇಲ್ಲೋ ಏನೋ ಗೊತ್ತಿಲ್ಲ. ಇನ್ಸೂರೆನ್ಸ್ ಇದೆ, ಖಂಡಿತ ಇನ್ಸೂರೆನ್ಸ್ ಇದೆ, ಇಲ್ಲ ಅಂತ ಹೇಳಿಲ್ಲ. ಇನ್ಸೂರೆನ್ಸ್ ಎಷ್ಟು ಕೊಡ್ತಾರೆ ಅಂದ್ರೆ ಒಂದು ಅರವತ್ತು ಸಾವಿರ ಕೊಡ್ತಾರೆ ಅಷ್ಟೇ ಇನ್ಸೂರೆನ್ಸ್ ಅದಕ್ಕೆ. ಅದು ಒಂದೂವರೆ ಲಕ್ಷ, ಒಂದು ಒಂದು ಇಪ್ಪತ್ತೈದು, ಒಂದು ಮೂವತ್ತು ತಗೊಂಡು ಬಂದಿದ್ರು. ಈ ಒಂದು ಸಲಿ ಕೂಡ ಫುಲ್ ಟೈಮ್ ಫುಲ್ ಟರ್ಮ್ ಕೂಡ ಹಾಲು ಕರೆದಿಲ್ಲ ಪಾಪ. ಈ ದಿನ ಅವ್ರಿಗೆ ತುಂಬಾ ನಷ್ಟ ಆಗಿದೆ. ಇನ್ಸೂರೆನ್ಸ್ ಬಂದ್ರೂ ಬೇರೆ ಯಾವ್ದಾದ್ರು ಒಂದು ಅನುದಾನ ಇದ್ರೆ, ಶಾಸಕರ ಅನುದಾನ ಇರ್ಬೋದು, ನಮ್ಮ ಕೋಚ್ ಮುಲ್ಲು ಸಾರಿ ಕೋಚ್ ಕೋಮುಲ್ ನಿರ್ದೇಶಕರ ಅನುದಾನ, ಶ್ಯಾಮೇಗೌಡದ ನಿರ್ದೇಶಕ ಅನು ಅನುದಾನದಲ್ಲಿರ್ಬೋದು, ನಮ್ಮ ಡೈರಿಯಲ್ಲಿ ಇರ್ಬೋದು. ಈ ದಿನ ನಮ್ಮ ಡೈರಿ ಪ್ರೆಸಿಡೆಂಟ್ ಟಿ ಚಂದ್ರಪ್ಪನವ್ರು ಬಂದಿದ್ದಾರೆ, ನಿರ್ದೇಶಕರು ಸುಧಾಕರ್ ಅವರು ಬಂದಿದ್ದಾರೆ, ಬಾಬು ಅವರು ಬಂದಿದ್ದಾರೆ. ಇದನ್ನ ತುಂಬಾ ಅವ್ರಿಗೆ ನಷ್ಟ ಆಗಿದೆ. ದಯಮಾಡಿ ಈ ಸಿಡಿಲು ಬಡಿದಿರೋದ್ರಿಂದ ಹಸು ತೀರ್ಕೊಂಡಿದೆ. ಯಾವುದೇ ಒಂದು ಅನುದಾನದಲ್ಲಿ ಅವ್ರಿಗೆ ಸಹಾಯ ಆಗಂಗಿದ್ರೆ ಮಾಡಿದ್ರೆ, ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೇನಾದ್ರೂ ಸಹಾಯ ಆಗಂಗಿದ್ರೆ ದಯವಿಟ್ಟು ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಿದ್ದೇನೆ. ಇವತ್ತಂತೂ ಅವ್ರಿಗೆ ತುಂಬಾ ನಷ್ಟ ಆಗಿದೆ. ಯಾಕಂತ ಹೇಳಿದ್ರೆ ಇನ್ಸೂರೆನ್ಸ್ ಡೈರಿ ಕಡೆಯಿಂದ ಮಾಡಿಸಿದ್ದೀವಿ. ಆ ಡೈರಿ ಕಡೆಯಿಂದ ನಮ್ಮ ಡೈರಿ ಕಡೆಯಿಂದ ಅರವತ್ತು ಸಾವಿರ ಬರುತ್ತೆ. ಅದು ತಂದಿರೋದು ಒಂದು ಇಪ್ಪತ್ತೈದಿಗೆ. ಅದರಿಂದ ತುಂಬಾ ನಷ್ಟ ಆಗಿದೆ. ಅವರು ಇದರಲ್ಲಿ ಜೀವನ ಮಾಡ್ತಾ ಇದ್ರು. ದಯವಿಟ್ಟು ಯಾವ್ದಾದ್ರು ಅನುದಾನದಲ್ಲಿ ಏನಾದ್ರು ಆಗಂಗಿದ್ರೆ ನಮ್ಮ ತಾವು ಮಾಧ್ಯಮ ಮಿತ್ರದವರು ಖಂಡಿತ ಒಂದು ಅನುಕೂಲ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ.
సార్, మాది ఆవు ఒకటి ఇది వాన వచ్చి పోయింది.
ಸಿಡಿಲು ಬಡ್ದು చెప్ప.
పిడుగు పొడి ఒకటిన్నర లక్ష తెచ్చింది. ఆ డైరీలో వచ్చి ఇన్సూరెన్స్ చేయించినాము. ఒక అరవై రూపాయలు ఇస్తారు. అది గ్లాస్ అయింది. ఏమైనా కొంచెం కట్టిస్తే గవర్నమెంట్ పర్వాలేదు. దానికి జీవనం చేసుకుంటాం.
ಪೇಪರ್ ಮಿತ್ರ, ವಿಡಿಯೋ ಮಿತ್ರರಿಗೆಲ್ಲ ನಮಸ್ಕಾರ. ರೈತರು ನಂಬ್ಕೊಳ್ಳೋದು ಹೈನುಗಾರಿಕೆನೆ. ಹೈನುಗಾರಿಕೆ ನಂಬ್ಕೊಂಡು ಈ ತರ ಅವಾಂತರ ನಮ್ಗೆ ಯಾರಿಗೂ ಗೊತ್ತಿರಲ್ಲ ರೈತರಿಗೆ. ಈ ತರ ನಾವು ಇವ್ ಹೈನುಗಾರಿಕೆಯಿಂದಾನೇ ಜೀವನ ಮಾಡ್ತಾ ಇದ್ದೀವಿ. ವ್ಯವಸಾಯ ಮಾಡಿದ್ರೆ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ತರಕಾರಿ ಎಲ್ಲ ನಾಶ ನಷ್ಟ ಅನುಭವಿಸಿದ್ವಿ. ಹೈನುಗಾರಿಕೆ ಅಂದ್ರೆ ಸ್ವಲ್ಪ ನಮ್ಗೆ ಜೀವನಾಧಾರ ಆ ತರ ಇದೆ. ಅದನ್ನ ನಂಬ್ಕೊಂಡು ಇವಾಗ ಅಕಾಲಿಕ ಮಳೆ ಬಂದು ನಮ್ಮ ಗಾಜಬಾಯಿ ಶೀನಪ್ಪನವರು ಹಸು ಒಂದೂವರೆ ಲಕ್ಷ ತಗೊಂಡು ತಗೊಂಡ್ ಬಂದಿದ್ದಾರೆ ಪಾಪ. ಇನ್ನ ಒಂದು ಅದು ಕಾಲಾವಧಿ ಕರು ಹಾಕಿದಾಗ ನಾವು ಇನ್ನು ಆರು ತಿಂಗಳಾಗಿದೆ ಅಷ್ಟೇ. ಅಷ್ಟರಲ್ಲಿ ಏನೂ ಸಂಪಾದನೆ ಮಾಡಿಲ್ಲ. ಅವ್ರಿಗೆ ತುಂಬಾ ನಷ್ಟ ಆಗಿದೆ. ಅದರಿಂದ ಸರ್ಕಾರದಿಂದ ಏನೋ ಅಂದಾಜು ಬಂದ್ರೆ ತಮ್ಮಲ್ಲಿ ಮನ ಕಳಕಳಿಯಿಂದ ಮನವಿ ಮಾಡ್ಕೊಂಡು ಅಂದ್ರೆ ಅವ್ರಿಗೆ ಸಹಾಯಧನ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್.